ಇಬ್ಬರು CNಗಳು, ಇಬ್ಬರು ಡಾಕ್ಟ್ರು, ಇಬ್ಬರು CN. ಇವ್ರ ಮಧ್ಯದಲ್ಲಿ ನಾನೊಬ್ಬ. ಎಲ್ರಿಗೂ ಹಬ್ಬದ ಶುಭಾಶಯಗಳೆಲ್ಲರೂ ಒಳ್ಳೆಯದಾಗಲಿ. ಜೀವನದಲ್ಲಿ ಬೇವು ಬೆಲ್ಲ ಅಂತೀವಿ. ಫಸ್ಟ್ ಬೇವು, ಆಮೇಲೆ ಬೆಲ್ಲ. ನಾವು ಕರೆಯುವಾಗ ಬೆಲ್ಲ ಬೇವು ಅನ್ನಲ್ಲ, ಬೇವು ಬೆಲ್ಲ ಅಂತೀವಿ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ 10 ವರ್ಷ ಬೇವು ಕಳೆದಿದ್ದೀವಿ. ಈ 10 ವರ್ಷ ಬೆಲ್ಲ ಆಗಲಿ ಅಂತ ನಾವು ನೀವೆಲ್ಲ ಬಯಸೋಣ. ನೀವೇನೋ ಪ್ರಶ್ನೆ ಕೇಳಿದ್ರಿ.
ಸರ್, RR ನಗರದಲ್ಲಿ ರೌಡಿ ಶೀಟರ್ಗಳಿಗೆ ಬೇಲ್ ಕೊಟ್ಟು ಕರ್ಕೊಂಬಂದವ್ರೆ, ಇನ್ನೂ ಕೊಡ್ತಾನೆ ಇದ್ದಾರೆ ರೌಡಿ ಶೀಟರ್ ಬೇಲ್.
ಇದು ಹುಟ್ಟಿದ್ದು ಮೊದಲು ಕನಕಪುರದಲ್ಲಿ, ಅದು ಈಗ RR ನಗರದವರೆಗೂ ಹರ್ಕೊಂಡ್ಬಂದಿದೆ. ಬೇಲ್ ಮಾಡಿಸೋದು, ರಾತ್ರೋನ್ ರಾತ್ರಿ ಮನೆಗಳಿಗೆ ನುಗ್ಸೋದು, 107 ಕೇಸ್ ಅಂತ ಹಾಕೋದು, ನೀನು ಊರು ಬಿಟ್ಟು ಹೋಗು ಅಂತ ಹೇಳೋದು, ಇವೆಲ್ಲ ಪ್ರತಿದಿನ ನಡೀತಾನೆ ಇದೆ. ಭಾರತೀಯ ಜನತಾ ಪಾರ್ಟಿ ಬಾವುಟ ಯಾರು ಹಿಡಿತಾರೆ? ಯಾವುದಾನ ಒಂದು ವ್ಯಾಟ್ಸಪ್ಪಲ್ಲಿ ಫೋಟೋ ನೋಡಿದಾಗ ಆ ಫೋಟೋನ ಝೂಮ್ ಮಾಡಿ ನೋಡಿ ಆ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಕಳಿಸೋದು, ಅವ್ರನ್ನ ಆವತ್ತೇ ಅವ್ರು ಹಿಡ್ಕೊಂಬರೋದು. ಇದ್ದರೆ congress ಜೊತೆ ಇರಬೇಕು, ಇಲ್ಲ ಊರು ಬಿಟ್ಟು ಹೋಗಬೇಕು. ಇದು ಇಲ್ಲಿ ನಡೀತಾ ಇರ್ತಕ್ಕಂಥದ್ದು. ನಡೀಲಿ, ಎಲ್ಲಿವರೆಗೂ ನಡೆಯುತ್ತೆ? 26ನೇ ತಾರೀಕುವರೆಗೂ ನಡೆಯುತ್ತೆ. 26 ಆದಮೇಲೆ ನಾವು ಎಲ್ಲಿವರೆಗೂ ಕಾಯಬೇಕು? ಫಲಿತಾಂಶವರೆಗೂ ಕಾಯಬೇಕು. ಅಲ್ಲಿವರೆಗೂ ಕಾಯೋಣ. ಅದ್ರ ಬಗ್ಗೆ ಮಾತಾಡೋಂಥದ್ದೇನು ಉಪಯೋಗ?
ಯಾರು ಮಾಡಿಸ್ತಾ ಇದ್ದಾರೆ
ಕನಕಪುರದಲ್ಲಿ ಹುಟ್ಟೈತೆ ಅಂದಮೇಲೆ ಇನ್ಯಾರು ಹುಡ್ತಾರೆ?
ಅಣ್ಣನ ತಮ್ಮನ?
ನಾನೇನು ಹೇಳಬೇಕು? ಇಬ್ಬರು ದ್ವಾರಪಾಲಕರೇ. ನೀವು ಯಾರು ಅಂತ ಕೇಳಿದ್ರೆ ನಾನು ಯಾವ್ದು ತೋರಿಸ್ಲಿ? ಯಾಕೆ ನೀವು ಹಿಂಗೆ ನಗ್ತೀರಿ?
ಸತ್ಯ.
ನೀವ ತೋರ್ಸ್ದಂಗ್ ತೋರಿಸ್ತಾ ಇದೀರಿ ಅಂತೆಲ್ಲ, ನಿಮ್ಮನ್ನ ಹೇಳ್ದಂಗೆ ಹೇಳ್ತಾ ಇದೀರಿ ಅಂತ ನಗ್ತಾವ್ರೆಲ್ಲ.
ಹಾಂ, ಇದು ನಿಮಗೆ ಹಂಗೆ ಅನ್ಸಿದ್ರೆ ನಾನೇನು ಮಾತಾಡಕ್ಕ ಅನಿಸಿಕೆ ಹೇಳ್ತಾ ಇದ್ದೀನಿ. ಒಂದು ಸ್ಪಷ್ಟವಾಗಿ ಗೊತ್ತಿರಲಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಾರ್ವಜನಿಕರಿಗೆ ಕೊಟ್ಟಂಥ ಕಾರ್ಡ್ಗಳು ಮತದಾರರ ದೇವರುಗಳಿಗೆ ಆವತ್ತು ತಾತ್ಕಾಲಿಕವಾಗಿ 5-5 ಸಾವಿರ ರೂಪಾಯಿ ಕಾರ್ಡ್ಗಳನ್ನ ಕೊಟ್ಟು 5 ವಿಧಾನಸಭಾ ಕ್ಷೇತ್ರಗಳನ್ನ ಗೆದ್ದಿದ್ದಾರೆ.
ಈಗ ಅದನ್ನೇ ಚಾಳಿ ಮುಂದುವರಿಸಿದ್ದಾರೆ. ಹಳೆ ಬಾಕಿನೇ ತೀರಿಸಿಲ್ಲ. ಶೆಟ್ಟಿ ಅಂಗಡಿಗೆ ಹೋಗಿ ಹಳೆ ಬಾಕಿ ತೀರಿಸಿದ್ರೆ ಶೆಟ್ಟಿ ಹೊಸ ಸಾಲ ಕೊಡ್ತಾನೆ. ಫಸ್ಟು ಹಳೆ ಕೊಟ್ಟಿರೋ 5,000 ರೂಪಾಯಿ ಫಸ್ಟ್ ತೀರಿಸ್ಲಿ, ಮತ್ತೀಗ ಇನ್ನು 5,000 ರೂಪಾಯಿ ಕಾರ್ಡ್ ಕೊಡೋಕೆ ಹೊರಟಿದ್ದಾರೆ. ಜನ ನಂಬೋ ಪರಿಸ್ಥಿತಿಯಲ್ಲಿ ಇಲ್ಲ. ರಾಮನಗರದಲ್ಲಿ 5,000 ರೂಪಾಯಿ ಕಾರ್ಡ್ ಕೊಟ್ಟು ನಿಖಿಲ್ ಅವ್ರನ್ನ ಸೋಲಿಸ್ತಾರೆ. ಮಾಗಡಿನಲ್ಲಿ 5,000 ರೂಪಾಯಿ ಕಾರ್ಡ್ ಕೊಟ್ಟು ಮಾಗಡಿ ಮಂಜು ಅವ್ರನ್ನ ಸೋಲಿಸ್ತಾರೆ. ಕುಣಗಲ್ನಲ್ಲಿ 5,000 ರೂಪಾಯಿ ಕಾರ್ಡ್ ಕೊಟ್ಟು ಅಲ್ಲೂ ಸೋಲಿಸ್ತಾರೆ. ಆನೇಕಲ್ಲಲ್ಲಿ ಕಾರ್ಡ್ ಕೊಟ್ಟು ಅಲ್ಲೂ ಸೋಲಿಸ್ತಾರೆ. ಇವರು ಕಾರ್ಡನ್ನು ನಂಬದೇ ಇರೋದು ಎಲ್ಲಿ ಅಂದರೆ ಬೆಂಗಳೂರು ನಗರದಲ್ಲಿ. ಬೆಂಗಳೂರು ನಗರದಲ್ಲಿ ನಂಬುವಂಥ ಪರಿಸ್ಥಿತಿಯಲ್ಲಿ ಯಾರೂ ಇಲ್ಲ. ಗ್ರಾಮಾಂತರದಲ್ಲಿ ಪಾಪ ಮುಗ್ಧರು ಒಂದು ಸಾರಿ ಮೋಸ ಹೋಗಿದ್ದಾರೆ. ಈ ಸಾರಿ ಆ ಸಾಲನ ವಾಪಸ್ ಅವರೇ ವಾಪಸ್ ಕೊಟ್ಟುಬಿಡ್ತಾರೆ. ಅದು ಇಟ್ಕೊಳ್ಳಲ್ಲ ಕಾರ್ಡ್, ಅದಕ್ಕೆ ಸಿದ್ಧವಾಗಿದ್ದಾರೆ. ಈಗಾಗಲೇ ಹೊಸ ಫಾರ್ಮುಲಾ ಯೂಸ್ ಮಾಡ್ತಾ ಇದ್ದಾರೆ. ಒಂದು ಪ್ರಿಂಟಿಂಗ್, ಒಂದು ಸಣ್ಣ ಮಿಷಿನ್ ಥರ ಒಂದು ಬಂದಿದೆ, ಪ್ರಿಂಟರ್. ಅದರೊಳಗಡೆ ಮನೆಗಳಿಗೆ ಹೋಗೋದು, ಆ ಪ್ರಿಂಟರ್ ಒಳಗೆ ಒಂದು ಸ್ಲಿಪ್ ಕೊಡೋದು, ಆ ಸ್ಲಿಪ್ನಿಂದ ಮನೆಯವರಿಗೆ ಒಂದು ಸ್ಲಿಪ್ ಹೋಗುತ್ತೆ, ಅದರಲ್ಲೇ ಇನ್ನೊಂದು ಅವ್ರ ಮೊಬೈಲ್ಗೊಂದು ಹೋಗುತ್ತೆ. ಆ ಮೊಬೈಲ್ಗೆ ಹೋಗೋ ಸ್ಲಿಪ್ಪು, ಆ ಮೊಬೈಲ್ ನಂಬರು ಇವರ ಒಂದು ಕಂಟ್ರೋಲ್ ರೂಮ್ಗೆ ಹೋಗುತ್ತೆ. ಆ ಕಂಟ್ರೋಲ್ ರೂಮ್ಗೆ ಹೋದಾಗ ಆ ನಂಬರ್ ಅಲ್ಲಿ ಸೇವ್ ಆಗುತ್ತೆ. ಆ ಸೇವ್ ಆಗಿರೋಂಥ ನಂಬರ್ನ ಅಲ್ಲಿ ಲೋಕಲ್ ಲೀಡರ್ಸ್ಗಳಿಗೆ ಹೋಗುತ್ತೆ. ಆ ಲೋಕಲ್ ಲೀಡರ್ಗಳಿಗೆ ಹೋದಾಗ ಅವರು ಮತ್ತೆ ಆ ಸ್ಲಿಪ್ಪನ್ನ ವಾಪಸ್ ಕೇಳ್ತಾರೆ. ಆ ಸ್ಲಿಪ್ಪು ವಾಪಸ್ ಇಸ್ಕೊಂಡು ಮತ್ತೆ ಅದಕ್ಕೆ ಕಾಸು ಕೊಡ್ತೀವಿ, ಕುಕ್ಕರ್ ಬಾಕ್ಸ್ ಕೊಡ್ತೀವಿ. ಭಾಳಷ್ಟು ಆಸೆಗಳನ್ನ ಹುಟ್ಟಿಸ್ತಾ ಇದ್ದಾರೆ. ಜೊತೆಯಲ್ಲಿ ಮತ್ತೆ ಇನ್ನೊಂದು ಕಾರ್ಡ್ ಕೊಡ್ತಾ ಇದ್ದಾರೆ. ಈ ಸಾರಿ ಆ ಕಾರ್ಡಲ್ಲಿ ಏನಿದೆ ಅಂದರೆ ಕ್ರೀಡೋತ್ಸವ ಅಂತ ಮಾಡಿದ್ದಾರೆ. ಅದಕ್ಕೆ ಹೆಸರಿಟ್ಟಿರೋದು ಕ್ರೀಡೋತ್ಸವ, ಮಹಿಳಾ ದಿನಾಚರಣೆ ಕ್ರೀಡೋತ್ಸವ. ಅಂದರೆ ಚುನಾವಣಾಧಿಕಾರಿಗಳಿಗೂ ಇದನ್ನು ಕೊಟ್ಟರೆ ಇದು ಹಳೆ ಕಾರ್ಡು, ನೀತಿ ಸಂಹಿತೆ ವ್ಯಾಪ್ತಿಯಲ್ಲಿ ಬರಲ್ಲ ಅಂತ ಹೇಳಬೇಕು. ಆದರೂ ಒಂದು ಕಾರ್ಡ್ ಕೊಡ್ತಾ ಇದ್ದಾರೆ. ಅದಕ್ಕೆ ಮತದಾರ ದೇವರುಗಳು ಈ ಸಾರಿ ನಾನು ಭಾಳಷ್ಟು ಕಡೆ ಕೇಳಿದೆ, ಹಿಂಗೆಲ್ಲ ಕಾರ್ಡ್ ಕೊಡ್ತಾ ಇದ್ದಾರೆ, ಹಿಂಗೆಲ್ಲ ಸ್ಲಿಪ್ ಕೊಡ್ತಾ ಇದ್ದಾರೆ, ಏನು ಮಾಡ್ತೀರಾ?
ಸರ್, ನಿಮ್ಮ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಜೀವ ಕೊಟ್ಟಿದ್ದಾರೆ, ಅರ್ಶಿನ ಕುಂಕುಮ ಉಳಿಸಿದ್ದಾರೆ, ತಾಲಿ ಉಳಿಸಿದ್ದಾರೆ. ಅಂಥ ವ್ಯಕ್ತಿನ ದ್ರೋಹ ಮಾಡೋದಕ್ಕೆ ನಮ್ಮ ಮನಸ್ಸಾಕ್ಷಿ ಒಪ್ಪಲ್ಲ. ಒಂದು ಮನೆಗೆ ಹೋಗಿದ್ವಿ, ಒಂದು ಫೋಟೋ ಇತ್ತು. ನಮ್ಮ ಯಜಮಾನರು ತೀರೋದ್ರು, ಡಾಕ್ಟರ್ ಮಂಜುನಾಥ್ ಅವರು ಆಪರೇಷನ್ ಮಾಡಿದ್ರು. ಅದಾದಮೇಲೆ ಸುಮಾರು 20 ವರ್ಷ ಬದುಕಿದ್ರು ಅಂತ ಫೋಟೋ ತೋರಿಸಿ. ಇನ್ನೊಂದು ಕಡೆ ಒಂದು ವ್ಯಕ್ತಿ ಬರ್ತಾರೆ, 4100 ರೂಪಾಯಲ್ಲಿ ನನಗೆ ಆಪ್ರೇಷನ್ ಮಾಡಿದ್ರು, ನಾನು ಇನ್ನೂ ಬದುಕಿದ್ದೀನಿ, ಅದಕ್ಕೆ ಡಾಕ್ಟರ್ ಮಂಜುನಾಥ್ ಅವ್ರ ಕಾರಣ ಅಂತಾರೆ. ನಿನ್ನೆ ಒಂದು ಮನೆಗೆ ಹೋಗಿದ್ವಿ. ನನಗೆ ಇವತ್ತು ನನ್ನ ಮನೆಯಲ್ಲಿ ನಾನು ಇದ್ದೀನಿ, ಬದುಕಿದ್ದೀನಿ ಅಂದರೆ ಇದಕ್ಕೆ ಡಾಕ್ಟರ್ ಮಂಜುನಾಥ್ ಅವ್ರ ಕಾರಣ. ಅವರೇ ನಮ್ಮ ಮನೆಗೆ ಬಂದ ಮೇಲೆ ಅವರ ಜೊತೆಯಲ್ಲಿ ನಾನು ಒಂದೆರಡು ಹೆಜ್ಜೆ ಹಾಕಬೇಕು, ನಾನು ಒಂದು 4 ಮನೆಯಲ್ಲಿ ಮತಯಾಚನೆ ಮಾಡ್ತೀನಿ ಅಂತೇಳಿ ನಿನ್ನೆ ನಮ್ಮ ಜೊತೆಗೆ ಬಂದರು. ಇದು ಡಾಕ್ಟರ್ ಮಂಜುನಾಥ್ ಅವರು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿ, ಬೇರೆ ಯಾವ ಆಸ್ತಿನೂ ಇಲ್ಲ. ದೇವೇಗೌಡರ ಅಳಿಯ. ಸಾಮಾನ್ಯವಾಗಿ ಮಕ್ಕಳಕ್ಕಿಂತ ಅಳಿಯಂದ್ರೆ ಬುದ್ಧಿವಂತರು ಜಾಸ್ತಿ.
ಇನ್ನೊಂದು ಹೊಸ ಸ್ಟಾರ್ಟ್ ಮಾಡ್ತೀನಿ.
ಯಾಕೆ ಅಂದರೆ
ನೀವು ಬರೀ ಹಳೆಯಂದಿರೇ ಇದ್ದಾರೆ.
ಹೇಳ್ತೀನಿ, ಭಾಳ ಬುದ್ಧಿವಂತರಿರ್ತಾರೆ. ಹೆಂಗಿದ್ರು ದೇವೇಗೌಡರು ಅಳಿಯ ಆಗಿದ್ದೀನಿ, ನಾನು MP ಆಗಬೇಕು, MLA ಆಗಬೇಕು, ಮಿನಿಸ್ಟ್ರ್ ಆಗಬೇಕು ಅಂತ ಆಸೆ ಪಡ್ತಾರೆ. 35 ವರ್ಷ ಸ್ಯಾಲ್ರಿ ಸ್ಲಿಪ್ ಇಸ್ಕೊಂಡು ಜೀವನ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಡಾಕ್ಟರ್ ಮಂಜುನಾಥ್. ಅದಾದಮೇಲೆ ನನ್ನ ಮಕ್ಕಳಾದರೂ ರಾಜಕೀಯಕ್ಕೆ ಬರಲಿ ಅಂತ ಆಸೆ ಬೀಳೋದು ಸಹಜ. ಆ ಮಕ್ಕಳನ್ನು ಸಹ ರಾಜಕೀಯಕ್ಕೆ ಕಳಿಸ್ಲಿಲ್ಲ. ಅವರು ಒಬ್ಬ ಮಗ ಇವತ್ತು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾಯಿದ್ರೆ 8 ವರ್ಷದಿಂದ, ಮಗಳು ಸಹ ಡಾಕ್ಟ್ರು. ಇದು ಅವರು ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ. ಅಂಥ ಒಬ್ಬ ಮಹನೀಯರು ಇವತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಈ ಗ್ರಾಮಾಂತರ ಕ್ಷೇತ್ರದಲ್ಲಿ ಅವ್ರಿಗೆ ಮತ ನೀಡೋದಕ್ಕೆ ಜನ ಸಿದ್ಧವಾಗಿದ್ದಾರೆ. ಆ ಪ್ರಿಂಟರ್ ಸ್ಲಿಪ್ ಬಗ್ಗೆ ಹೇಳಿದಾಗ ಆ ಜನ ಹೇಳ್ತಾರೆ, ಸರ್ ಯಾವುದೋ ದುಡ್ಡು ಎಲ್ಲಿಂದನೋ ಬರ್ತಾ ಇದೆ, ಅಪಾರ್ಟ್ಮೆಂಟ್ಸ್ಗಳಲ್ಲಿ ಸ್ಕ್ವೇರ್ ಫೀಟಿಗೆ 150 ರೂಪಾಯಿ ದುಡ್ಡು, ಗುತ್ತಿಗೆದಾರರ ದುಡ್ಡು, ಕಸ ಗುಡಿಸೋ ದುಡ್ಡು, ಭಾಳಷ್ಟು ಅನ್ಯಾಯವಾಗಿ ಬರ್ತಾ ಇರೋ ದುಡ್ಡು ನಾವು ಎಡಗೈಯಲ್ಲಿ ಈಸ್ಕೊತೀವಿ ಸರ್, DKದು ನೋಟು ಡಾಕ್ಟ್ರಿಗೆ ಓಟು ಅಂತ ಅವರು ಹೇಳ್ತಾ ಇದ್ದಾರೆ.
ಅವರೇ ಹೇಳ್ತಾ ಇದ್ದಾರೆ, ಡಾಕ್ಟ್ರು ಸಂಬಳ ತೊಗೊಂಡಿದ್ದಾರೆ ಸರ್, ಅವರಂತೂ ನಮಗೇನು ಕೊಡಲ್ಲ, ಅಟ್ಲೀಸ್ಟ್ ಯಾವುದೋ ಹರ್ಕೊಂಬರ್ತಾ ಇರೋ ನಾವು ಹಿಡ್ಕೊಂತೀವಿ ಬಿಡಿ ಸರ್ ಅಂತ. ಹರ್ಕೊಂಬರ್ತಾ ಇರೋರನ್ನ ಹಿಡ್ಕೋಬೇಡಿ ಅಂತ ಹೇಳೋದು ನಾವ್ಯಾರು? ನಾವು ಹೇಳ್ಬಿಟ್ಟಿದ್ದೀವಿ, ಹರ್ಕೊಂಬರೋದ್ರನ್ನ ಎಡಗೈಯಲ್ಲಿ ಹಿಡ್ಕೊಳ್ರಿ, ಬಲಗೈಯಲ್ಲಿ ಡಾಕ್ಟ್ರಿಗೆ ಓಟ್ ಹಾಕ್ರಪ್ಪ ಅಂತ ಹೇಳಿದ್ದೀವಿ. ಅದಕ್ಕೆ ಜನನೂ ಸಹ ನೀವು ಹೇಳ್ತಾ ಇರೋದು 100ಕ್ಕೆ 100 ಸತ್ಯ ಸರ್. ನಾವು ಖಂಡಿತವಾಗಲೂ ನಮ್ಮ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ನಾವು ನಡ್ಕೊಳ್ಳಲ್ಲ. ಡಾಕ್ಟರ್ ಮಂಜುನಾಥ್ಗೆ ಓಟ್ ಹಾಕಿ ಹಾಕ್ತೀವಿ. ಡಾಕ್ಟರ್ ಮಂಜುನಾಥ್ ಅಂತ ವ್ಯಕ್ತಿ ನಮ್ಮೆಲ್ರಿಗೂ ಬೇಕು. ಜನ ತೀರ್ಮಾನಕ್ಕೆ ಬಂದಿದ್ದಾರೆ. ಖಂಡಿತವಾಗಲೂ ಈ ಬಾರಿ ಅತಿ ಹೆಚ್ಚು ಅಂತರದಿಂದ ಡಾಕ್ಟರ್ ಮಂಜುನಾಥ್ ಅವರು ಗೆಲ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.